ರಾಜ್ಯದಲ್ಲಿ ನವೆಂಬರ್ನಲ್ಲಿ ನಿಜವಾಗಿಯೂ ಸಿಎಂ ಬದಲಾವಣೆ ಆಗತ್ತಾ? ಪಕ್ಷಕ್ಕೆ ಸಿದ್ದರಾಮಯ್ಯ ಅವಶ್ಯಕತೆ ಬಹಳ ಇದೆ ಅಂತ ತಿಳಿದಿರುವ ಕಾಂಗ್ರೆಸ್ ನಾಯಕತ್ವ ಈ ಹಂತದಲ್ಲಿ ಅವರನ್ನ ಬಿಟ್ಕೊಡತ್ತಾ? ಸೈಲೆಂಟ್ ಆಗಿದ್ರೂ ಸಿಎಂ ಆಗುವ ವಿಶ್ವಾಸ ಹೊಂದಿದಂತಿರುವ ಡಿಕೆ ಶಿವಕುಮಾರ್ ಅದು ಸಾಧ್ಯವಾಗದೇ ಹೋದರೆ ತೆಗೆದುಕೊಳ್ಳಬಹುದಾದ ತೀರ್ಮಾನ ಏನಿರಬಹುದು? ರಾಜ್ಯ ರಾಜಕೀಯದಲ್ಲಿ ಬಹಳ ಸಮಯದಿಂದ ಪ್ರಸ್ತಾಪವಾಗ್ತಾ ಇದ್ದ ನವೆಂಬರ್ ತಿಂಗಳು ಬಂದೇ ಬಿಟ್ಟಿದೆ. ನಾಯಕತ್ವ ಬದಲಾವಣೆ ಆಗತ್ತೆ ಎಂಬ ವದಂತಿ ಮತ್ತೊಮ್ಮೆ ತೀವ್ರಗೊಂಡಿದೆ. ಆದರೆ ನಿಜವಾಗಿಯೂ ಹಾಗಾಗಲಿದೆಯಾ? ಬಿಹಾರವೂ ಸೇರಿದಂತೆ ರಾಷ್ಟ್ರಮಟ್ಟದಲ್ಲಿ ವಿಚಿತ್ರ ಗೊಂದಲ ಮತ್ತು ತಾಕಲಾಟಗಳನ್ನು ಎದುರಿಸುತ್ತಿರುವ ಕಾಂಗ್ರೆಸ್ ಕರ್ನಾಟಕದಲ್ಲಿ ಈ ಹಂತದಲ್ಲಿ ನಾಯಕತ್ವ ಬದಲಾವಣೆಯಂತಹ ಸಾಹಸಕ್ಕೆ ಕೈ ಹಾಕಲಿದೆಯಾ? ಕೆಲವು ಕಡೆ ಈಗಾಗಲೇ ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ, ನವೆಂಬರ್ 21 ಇಲ್ಲಾಂತಂದ್ರೆ 26ಕ್ಕೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಪ್ರಚಾರ ಶುರುವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಈಗಾಗಲೇ ಈ ಬಗ್ಗೆ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಆದರೆ ಅದು ನಿಜವಾಗಿಯೂ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸಿನಲ್ಲಿರುವ ಇಂಗಿತವೂ ಆಗಿದೆಯಾ, ಅಥವಾ ಅದು ಈ ಹೊತ್ತಲ್ಲಂತೂ ಕಾಂಗ್ರೆಸ್ ಬಯಸದೇ ಇರುವ ಸಂಗತಿನ? ಯಾವುದೂ ಸ್ಪಷ್ಟ ಇಲ್ಲ. ಡಿಕೆ ಶಿವಕುಮಾರ್ ಮೌನವಾಗಿಯೇ ಇದ್ದಾರೆ. ಆದರೆ ಅವರ ಸತತ ದೆಹಲಿ ಸಂಪರ್ಕದ ಬಗ್ಗೆನೂ ವರದಿಗಳಿವೆ. ಸಿದ್ದರಾಮಯ್ಯನವರಾಗ್ಲಿ ಅವರ ಆಪ್ತ ವಲಯದವರಾಗ್ಲಿ ಸಿಎಂ ಬದಲಾವಣೆಯ ಪ್ರಶ್ನೆನೇ ಇಲ್ಲ ಅಂತಿದ್ದಾರೆ. 2028ರವರೆಗೂ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ, ಉಳಿದವರೇನಿದ್ರೂ 2028ರ ನಂತರ ಅದರ ಬಗ್ಗೆ ಯೋಚಿಸ್ಲಿ ಅಂತ ಸಿದ್ದರಾಮಯ್ಯ ಆಪ್ತರು ಹೇಳ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ ಇದೇ ಮಾತು ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ನನಗೂ ಆಸೆ ಇದೆ, ಆದರೆ ಅದೇನಿದ್ರೂ 2028ರ ನಂತರ, ಅಲ್ಲಿವರೆಗೆ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಅಂತ ಜಮೀರ್ ಹೇಳಿದ್ದಾರೆ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮಧ್ಯೆ ಯಾವ ಭಿನ್ನಮತವೂ ಇಲ್ಲ, ಜೊತೆಯಾಗಿ ಕೆಲಸ ಮಾಡ್ತಾರೆ, ಮುಂದೇನು ಜೊತೆಯಾಗಿನೇ ಇರ್ತಾರೆ ಅಂತ ಜಮೀರ್ ಹೇಳಿದ್ದಾರೆ. ಸಿಎಂ ಆಗುವ ಕನಸು ಕೈಗೂಡದೇ ಇದ್ರೆ ಡಿಕೆ ಶಿವಕುಮಾರ್ ಬಿಜೆಪಿಗೆ ಹೋಗ್ತಾರಂತೆ ಎಂಬ ವದಂತಿಗಳನ್ನು ಜಮೀರ್ ನಿರಾಕರಿಸಿದ್ದು, ಅದೆಲ್ಲವೂ ಬಿಜೆಪಿಯ ಸುಳ್ಳಿನ ಫ್ಯಾಕ್ಟರಿಯಿಂದ ಬಂದಿರುವ ಸುದ್ದಿ ಎಂದಿದ್ದಾರೆ. ಆದರೆ ಇದೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದು ಖಚಿತ ಅನ್ನೋ ರೀತಿಯಲ್ಲಿ ಹೇಳಲಾಗ್ತಿರೋದು ಯಾಕೆ? ತೋರಿಕೆಗೆ ಅದನ್ನ ಸಿದ್ದರಾಮಯ್ಯ ಮತ್ತವರ ಆಪ್ತರು ನಿರಾಕರಿಸ್ತಾ ಇದ್ರು. ಅವರಿಗೂ ನಾಯಕತ್ವ ಬದಲಾವಣೆ ಬಗ್ಗೆ ಏನಾದರೂ ಸ್ಪಷ್ಟತೆ ಸಿಕ್ಕಿರಬಹುದಾ? ಈ ನಡುವೆ ಡಿಕೆ ಶಿವಕುಮಾರ್ ಮತ್ತವರ ಬೆನ್ನಲ್ಲೇ ಸಿದ್ದರಾಮಯ್ಯ ದೆಹಲಿಗೆ ಹೋಗಲಿದ್ದಾರೆ, ನಂತರ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರಲಿದ್ದಾರೆ ಅಂತೆಲ್ಲ ಸುದ್ದಿಗಳಿವೆ. ಇವೆಲ್ಲವೂ ರಾಜಕೀಯ ಕಾರಣದ ಮತ್ತು ದೊಡ್ಡ ಬದಲಾವಣೆ ತರುವ ಭೇಟಿಗಳಾಗಿರ್ಲಿವೆಯಾ ಅನ್ನೋದು ಇನ್ನೂ ಸ್ಪಷ್ಟ ಆಗಬೇಕಿದೆ. ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತ ಅವರ ಆಪ್ತರು ಮತ್ತು ಡಿಕೆ ಶಿವಕುಮಾರ್ ಸಿಎಂ ಆಗಬೇಕು ಅಂತ ಅವರ ಬಣದವರು ಒತ್ತಾಯ ಮಾಡ್ತಿದ್ದಾರೆ. ಆದರೆ ಯಾವುದೇ ನಿರ್ಧಾರ 2028ರ ಚುನಾವಣೆಗೆ ಹೊಡೆತ ಕೊಡಬಾರದು ಅಂತ ಬಯಸ್ತಿರುವ ಹೈಕಮಾಂಡ್ ಬಹಳ ಎಚ್ಚರದ ಹೆಜ್ಜೆ ಇಡಬೇಕಿದೆ. ದೆಹಲಿ ನಾಯಕರು ಶೀಘ್ರದಲ್ಲೇ ಮಧ್ಯಸ್ಥಿಕೆ ವಹಿಸಿ ಈ ಅಸಮಾಧಾನಕ್ಕೆ ತೆರೆ ಎಳೆಯಲಿದ್ದಾರೆ ಅಂತ ಹೇಳಲಾಗ್ತಿದೆ. 2028ರವರೆಗೆ ಯಾವುದೇ ಬದಲಾವಣೆ ಅಗತ್ಯವಿಲ್ಲ ಎಂಬ ಅಭಿಪ್ರಾಯವನ್ನ ಸಿದ್ದರಾಮಯ್ಯ ಅವರ ಆಪ್ತರು ಈಗಾಗಲೇ ಹೈಕಮಾಂಡ್ಗೆ ತಿಳಿಸಿದ್ದಾರೆ ಎನ್ನಲಾಗಿದೆ. ನವೆಂಬರ್ 15ರಂದು ಸಿದ್ದರಾಮಯ್ಯ ದೆಹಲಿಗೆ ಭೇಟಿ ನೀಡಲಿದ್ದಾರೆ ಅಂತ ಹೇಳಲಾಗ್ತಿದ್ದು, ಅದರ ಬಳಿಕ ಇಡೀ ಚಿತ್ರ ಹೆಚ್ಚು ಸ್ಪಷ್ಟ ಆಗತ್ತಾ ಅನ್ನೋದನ್ನ ನೋಡಬೇಕಿದೆ. ಸಿದ್ದರಾಮಯ್ಯನವರ ಹಿರಿತನ, ಅನುಭವ, ಅವರೊಬ್ಬ ಮಾಸ್ ಲೀಡರ್ ಆಗಿರೋದು, ಯಾವುದೇ ಗಂಭೀರ ಭ್ರಷ್ಟಾಚಾರ ಆರೋಪ ಅವರ ಮೇಲೆ ಇಲ್ಲದೆ ಇರೋದು, ಅವರೊಬ್ಬ ಅಹಿಂದ ನಾಯಕನಾಗಿರೋದು, ಹೆಚ್ಚಿನ ಶಾಸಕರ ಬೆಂಬಲ ಹೊಂದಿರೋದು ಮತ್ತು ಚುನಾವಣೆಯ ದೃಷ್ಟಿಯಿಂದ ಅವರ ಅನಿವಾರ್ಯತೆ ಕಾಂಗ್ರೆಸ್ಗೆ ಹೆಚ್ಚಾಗಿರೋದು, ಇವೆಲ್ಲವೂ ಸಿದ್ದರಾಮಯ್ಯ ಪರವಾಗಿರುವ ಅಂಶಗಳಾಗಿವೆ. ಅವರ ಆಪ್ತ ವಲಯದವರು 2028ರವರೆಗೂ ಬದಲಾವಣೆ ಬೇಡ ಅಂತ ಹೇಳ್ತಿರುವಾಗಲೂ ಇದೇ ವಾದವನ್ನ ಮುಂದಿಡ್ತಾರೆ. 2028ರ ಚುನಾವಣೆಯನ್ನ ಸಿದ್ದರಾಮಯ್ಯ ನಾಯಕತ್ವದಲ್ಲೇ ಎದುರಿಸಿದ್ರೆ ಕಾಂಗ್ರೆಸ್ಗೆ ಅನುಕೂಲ ಎಂಬ ವಿಚಾರವನ್ನೂ ಕೂಡ ಅವರ ಆಪ್ತರು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವ ಯತ್ನದಲ್ಲಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆದ್ರೆ ಕಾಂಗ್ರೆಸ್ ಬಾಗಿಲು ಹಾಕಬೇಕಾಗತ್ತೆ ಅಂತ ರಾಜಣ್ಣ ಅವರಂತಹ ನಾಯಕರು ಹೇಳಿದ್ದಾರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಎದುರು ದೊಡ್ಡ ಸವಾಲಿದೆ. ಅದು ಹೇಗೆ ನಿಭಾಯಿಸುತ್ತೆ ಅನ್ನೋದು ಕುತೂಹಲದ ವಿಷಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.